ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಸಮಾಜಶಾಸ್ತ್ರದಲ್ಲಿ ತುಂಬ ಮುಖ್ಯವಾಗಿರುವಂತಹ ಪ್ರಶ್ನೆ ಯಾವುದು ಅಂತ ನೋಡಿಕೊಳ್ಳುವ, ಹಾಗೆಯೇ ಯಾವ ರೀತಿ ನಾವು ಓದ್ಕೊಳ್ಬೇಕು, ಅದರ ಮೊದಲೇ ಯಾವ ರೀತಿ ತಯಾರಿ ಮಾಡ್ಕೊಳ್ಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇವತ್ತು ಬ್ಲಾಕ್ 1ರಲ್ಲಿ, ಅಂದರೆ ಸಮಾಜಶಾಸ್ತ್ರ, ಈಗ ನಾವು ಪ್ರಥಮ BA ಸಮಾಜಶಾಸ್ತ್ರದಲ್ಲಿ ನೋಡ್ತಾ ಇದ್ದೇವೆ. ಬ್ಲಾಕ್ 1ರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಸಮಾಜಶಾಸ್ತ್ರದ ಪ್ರಾಮುಖ್ಯತೆ, ಅದರ ವ್ಯಾಖ್ಯೆ ಮತ್ತು ಪ್ರಾಮುಖ್ಯತೆಯನ್ನು ಓದಬೇಕು. ಹಾಗೆಯೇ ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆಯನ್ನು ಕೂಡ ಓದ್ಕೊಳ್ಳಿ. ಅದಾದ ನಂತರ ನಾವು ಸಮಾಜಶಾಸ್ತ್ರದ ಕೆಲವೊಂದು ಮುಖ್ಯವಾದನ್ನು ನೋಡ್ಕೊಂಡು ಹೋಗುವ. ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯನ್ನು ನೀವು ಓದಲೇಬೇಕು. ಅದು ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಬರುವಂತಹ ಪ್ರಶ್ನೆ ಆಗಿರುವಂಥದ್ದು ಅದರ ಪ್ರಾಮುಖ್ಯತೆ. ಇನ್ನು ಅದರಲ್ಲಿ ಮೂಲ ಪುರುಷರಲ್ಲಿ ನೀವು ಅಗಸ್ಟ್ ಕಾಮ್ಟ್ ಅದನ್ನೆಲ್ಲ ಕಲಿಬೇಕು. ನಾನು ಹಳೆಯ ವೀಡಿಯೋಸ್ ನೀವು ನೋಡಿದರೆ ಅದರಲ್ಲಿ ನಾನು ಅಗಸ್ಟ್ ಕಾಮ್ಟ್ನ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೆ. ಅಗಸ್ಟ್ ಕಾಮ್ಟ್ನ ಬಗ್ಗೆ ಓದಬೇಕು, ತುಂಬಾ ಇಂಪಾರ್ಟೆಂಟ್ ಇದೆ ಅದು. ಹಾಗೆಯೇ ಇದರಲ್ಲಿ ಕೆಲವೊಂದನ್ನು ನಾನು ಈ ರೀತಿ ಯಾವ ರೀತಿ ಪಾಯಿಂಟ್ಸ್ ಮಾಡಿ ಓದ್ತಾ ಇದ್ದೆ, ಯಾವ ರೀತಿ ಪಾಯಿಂಟ್ಸ್ ಮಾಡ್ತಿದ್ದೆ ಅಂದರೆ ನೋಡಿ, ಪರೀಕ್ಷೆಯ ಹಿಂದಿನ ದಿವಸ ನಮಗೆ ಓದಲಿಕ್ಕೆ ಸಹಾಯ ಆಗಲಿಕ್ಕೆ ಈ ರೀತಿಯಾಗಿ ಮಾಡಿ ಇಟ್ಕೊಳ್ಳುವಂಥದ್ದು. ಯಾವ ರೀತಿ ಮಾಡಿಕೊಳ್ಳುವಂಥದ್ದು ನೋಡಿ, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳನ್ನು ಮಾತ್ರ ನಾನು ಬರೆದಿರುವಂಥದ್ದು. ನೀವು ಯಾವ ರೀತಿ ಓದುವ ಕ್ರಮ, ನೀವು ಓದುವ ರೀತಿಯಲ್ಲಿ ನೀವು ಮಾಡ್ಕೊಳ್ಳಿ. ಇಲ್ಲಿ ನಾನು ಯಾವ ರೀತಿ ಓದ್ಕೊಂಡಿದ್ದೆ, ನಾನು ಯಾವ ರೀತಿ ಓದ್ತಿದ್ದೆ ಎನ್ನುವಂಥದ್ದು ನಿಮಗೆ ನಾನು ತಿಳಿಸುವಂಥದ್ದು. ಎಲ್ಲರಿಗೂ ಕೂಡ ಅದು ಇಷ್ಟ ಆಗಬೇಕು ಅಂತ ಏನಿಲ್ಲ, ನಿಮಗೆ ಆ ರೀತಿ ಆಗ್ಬೋದು, ಓದ್ಬೋದು ಅಂತ ಹೇಳಿದರೆ ಖಂಡಿತವಾಗಿ ಆ ರೀತಿ ಮಾಡಿಕೊಳ್ಳಿ. ಅಂದರೆ ಇಂಪಾರ್ಟೆಂಟ್ ಆಗಿರುವಂಥ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಗುರುತು ಹಾಕ್ಕೊಳ್ಳುವಂಥದ್ದು, ಮತ್ತು ಅದಕ್ಕಿರುವ ಪಾಯಿಂಟ್ಸನ್ನು ಬರೆದಿಡುವಂಥದ್ದು, ಆ ಪಾಯಿಂಟ್ಸನ್ನು ಮಾತ್ರ ಓದುವಂಥದ್ದು. ಈ ರೀತಿಯಾಗಿ ಮೊದಲೇ ಓದಿಟ್ಟರೆ ಒಂದು ದಿವಸ ನಾವು ಸಮಾಜಶಾಸ್ತ್ರಕ್ಕೆ ಓದಿ ಇಟ್ಟು ನಂತರ ಪರೀಕ್ಷೆ ಹಿಂದಿನ ದಿವಸ ಈ ಪಾಯಿಂಟ್ಸನ್ನೆಲ್ಲ ಓದ್ತಾ ಹೋಗುವಂಥದ್ದು ಮಾಡ್ತಿದ್ದೆ. ಈ ರೀತಿಯಾಗಿ ಮಾಡೋದ್ರಿಂದ ಪರೀಕ್ಷೆಗೆ ತುಂಬಾ ಸುಲಭವಾಗಿ ಉತ್ತರ ಬರಲಿಕ್ಕೆ ಸಾಧ್ಯ ಆಗ್ತದೆ. ಮೊದಲನೇದಾಗಿ ಅಪವರ್ತನೆಯ ವಿಧಗಳು ನೋಡಿ, ಇದರಲ್ಲಿ ಒಂದು 4 ಪಾಯಿಂಟ್ಸ್ ಇದೆ. ಆ 4 ಪಾಯಿಂಟ್ಸನ್ನು ನಾನು ಬರ್ತಿದ್ದೇನೆ. ಇನ್ನು ಅಪವರ್ತನೆಯ ಸುಗಮಗೊಳಿಸುವ ಅಂಶಗಳು, ಅದಾದ ಮೇಲೆ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು. ಈ ರೀತಿಯಾಗಿ ಬರ್ಕೊಳ್ಳಿ. ನೀವು ಇದನ್ನು ನೋಡಿಕೊಂಡು ಅದು ಬರ್ಕೊಳ್ಬೋದು. ಇದನ್ನು ಆಮೇಲೆ ನೀವು PDF ಇದೆಯಾ, ಆ ನೋಟ್ಸ್ ಇದೆಯಾ, ಈ ನೋಟ್ಸ್ ಇದೆಯಾ ಅಂತ ಕೇಳ್ತೀರಾ. ಇದನ್ನೆಲ್ಲ PDF ಮಾಡಿ ಕೊಡಲಿಕ್ಕೆ ಆಗೋದಿಲ್ಲ. ಇದೇನೆಂದರೆ ನಮಗೆ ನಾವು ರೆಫರ್ ಮಾಡಿ ಓದುವಂಥದ್ದು, ನಮಗೆ ನಾವು ಸುಲಭ ಆಗಲಿಕ್ಕೆ ಓದುವಂಥದ್ದನ್ನು ಮಾತ್ರ ನಾನು ನಿಮಗೆ ತಿಳಿಸಿಕೊಡುವಂಥದ್ದು. ಇದೆಲ್ಲ ಟೆಕ್ಸ್ಟ್ ಬುಕ್ಕಲ್ಲೇ ಇರುವಂಥದ್ದೇ. ಅದನ್ನೇನು ಮಾಡಿ ಪಾಯಿಂಟ್ಸನ್ನು ಬರೆಯುವಂಥದ್ದು ಅಷ್ಟೇ. ಇದರಲ್ಲಿ ಏನು ಹೊಸತಾಗಿ ಆಗಲಿ ಅಥವಾ ಎಕ್ಸ್ಟ್ರಾ ಹಾಕಿರುವುದಾಗಲಿ ಯಾವುದೂ ಇಲ್ಲ. ಇದು ಎಲ್ಲವೂ ಕೂಡ ನಮ್ಮ ಬುಕ್ಕಲ್ಲಿ, ನಮ್ಮ ಪ್ರಥಮ BA ಸಮಾಜಶಾಸ್ತ್ರದ ಪುಸ್ತಕದಲ್ಲಿರುವಂಥದ್ದನ್ನೇ ನಾನು ಬರೆದಿರುವಂಥದ್ದು. ಅಂದರೆ ನಮಗೆ ಸುಲಭವಾಗುವ ಒಂದು ರೀತಿಯಲ್ಲಿ ಓದುವಂಥ ಕ್ರಮ ಅಷ್ಟೇ. ಸಮುದಾಯದ ಲಕ್ಷಣಗಳು ಪಾಯಿಂಟ್ಸ್, ಇದೆಲ್ಲ ತುಂಬಾ ಇಂಪಾರ್ಟೆಂಟ್. ಸಾಮಾಜೀಕರಣದ ವಿಧಗಳು 6 ಪಾಯಿಂಟ್ಸ್ ಇದೆ. ಆಮೇಲೆ ಸಾಮಾಜೀಕರಣದ ನಿಯೋಗಿಗಳು 6 ಪಾಯಿಂಟ್ಸ್ ಇದೆ.
ಸಾಮಾಜಿಕ ಬದಲಾವಣೆಯ ಅಂಶಗಳು. ಆಮೇಲೆ ಅಗಸ್ಟ್ ಕಾಮ್ಟಿನ ಟೆಕ್ಸ್ಟ್ ಬುಕ್ಕಲ್ಲೇ ಇದೆ, ನೋಡ್ಕೊಳ್ಳಿ. ಸಾಮಾಜಿಕ ಬದಲಾವಣೆಯ ಅಂಶಗಳು ನೋಡಿ. ಇಷ್ಟರಲ್ಲಿ ನಾನು ಬರೆದಿರುವಂಥ ಇಷ್ಟರಲ್ಲಿ ಎಷ್ಟು ಪ್ರಶ್ನೆಗಳಿದೆ ಅಂದರೆ 7 ಪ್ರಶ್ನೆಗಳನ್ನು ನಾನು ಹಾಕಿದ್ದೇನೆ ನೋಡಿ. 1, 2, 3, 4, 5, 6, 7 ಪ್ರಶ್ನೆಗಳಿದೆ. ಈ 7 ಪ್ರಶ್ನೆಯು ಕೂಡ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿದರೆ ತುಂಬ ರಿಪೀಟ್ ಆಗಿರುವಂತಹ ಪ್ರಶ್ನೆಯೇ ಇದು. ಆದ ಕಾರಣ ಇದನ್ನೆಲ್ಲವನ್ನು ಕೂಡ ನೀವು ಓದ್ಕೊಳ್ಳಿ, ನಿಮಗೆ ಸುಲಭ ಆಗ್ತದೆ. ಇನ್ನು ತುಂಬ ಜನ ಕೇಳಿದ್ದೀರಾ, ಹಿಂದಿಯನ್ನು ಹೇಳ್ಕೊಡಿ, ಇಕನಾಮಿಕ್ಸ್ ಹೇಳ್ಕೊಡಿ, ಜಿಯೋಗ್ರಫಿ ಹೇಳ್ಕೊಡಿ ಅಂತ ಕೇಳ್ತಾ ಇದ್ದೀರಾ. ಆದರೆ ಅದೆಲ್ಲ ಕೂಡ ನಾನು ತಗೊಂಡಿರುವಂಥ ಸಬ್ಜೆಕ್ಟ್ ಅಲ್ಲ. ನಾನು ಕಲ್ತಿಲ್ಲದಂತಹ ವಿಷಯವನ್ನು ನಿಮಗೆ ನಾನು ಕಲಿಸಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾನು ಅದನ್ನು ತಿಳಿಸ್ತಾ ಇಲ್ಲ. ತುಂಬ ಜನ ಕೇಳ್ತಾ ಇದ್ದಾರೆ, ನನಗೂ ಸಹ ಅರ್ಥ ಆಗ್ತದೆ. ಅಂದರೆ ನಿಮಗೆ ಕೂಡ ಒಂದು ಹೆಲ್ಪ್ ಆಗಬೇಕು ಎನ್ನುವ ಒಂದು ದೃಷ್ಟಿಯಲ್ಲಿ ತುಂಬ ಸಮಯ ಕಡಿಮೆ ಇರುವಂಥದ್ದು, ಹಾಗೆ ನಿಮಗೆ ಸಮಯ ಓದಲಿಕ್ಕೆ ಸಾಕಾಗೋದಿಲ್ಲ, ಅದಕ್ಕೋಸ್ಕರ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀರಿ. ಆದರೆ ಅದು ನಾನು ಕಲಿಯದಿರುವಂತಹ ವಿಷಯ ಆದ್ದರಿಂದ ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ನಾನು ಯಾವುದನ್ನೆಲ್ಲ ಕಲ್ತಿದ್ದೇನೆ ಅದನ್ನು ಮಾತ್ರ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ. ನನ್ನ ಪ್ರಯತ್ನದಲ್ಲಿ ನನಗೆ ಎಷ್ಟು ನಿಮಗೆ ಹೇಳಿಕೊಡಲಿಕ್ಕೆ ಸಾಧ್ಯ ಅಷ್ಟು ಮಾತ್ರ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆಯೇ ಕೆಲವೊಂದು ವಿಷಯಗಳನ್ನು ಅಥವಾ ಕೆಲವೊಂದು ವಿಷಯಗಳ ವಿಡಿಯೋವನ್ನು ನಾನು ಹಳೆಯ ವಿಡಿಯೋದಲ್ಲಿ ಹಾಕಿದ್ದೇನೆ. ಇನ್ನಷ್ಟು ವಿಡಿಯೋಗಳು ಸಾಧ್ಯ ಆದರೆ ಖಂಡಿತವಾಗಿಯೂ ಕೂಡ ನಿಮಗೆ ಕೊಡ್ತೇನೆ. ಇದು ಸಮಾಜಶಾಸ್ತ್ರ ಪ್ರಥಮ ವರ್ಷದ ಸಮಾಜಶಾಸ್ತ್ರದವರಿಗೆ ಇರುವಂಥದ್ದು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.